ಸರ್, ಇವತ್ತಿನ ಒ ಬಿ ಸಿ ಸಭೆ ಬಗ್ಗೆ ಬಿಜೆಪಿಯವರೊಂದು ಆರೋಪ ಮಾಡ್ತಿದ್ದಾರೆ ಸರ್. ಕಾಂಗ್ರೆಸ್ನವರಿಗೆ ಅಧಿಕಾರ ಇಲ್ಲದೆ ಹೋದಾಗ ಮಾತ್ರ ಒ ಬಿ ಸಿಗಳು ಹಿಂದುಳಿದ ವರ್ಗದವರು ನೆನಪಾಗತ್ತೆ, ಅಧಿಕಾರಕ್ಕೆ ಬಂದಾಗ ನೆನಪಾಗಲ್ಲ.
ಯಾವಾಗ
ಸಂವಿಧಾನ ನೆನಪಾಗೋದು ಅಧಿಕಾರ ಇಲ್ಲದೆ ಹೋದಾಗ, ಸಂವಿಧಾನ ಅಧಿಕಾರಕ್ಕೆ ಬಂದಾಗ ಸಂವಿಧಾನ ಅನ್ನೋದು ನೆನಪಾಗಲ್ಲ ಅಂತೇಳಿ.
ಬಿ ಜೆ ಪಿಯವರು
ಹ್ಮ್.
ಸೋಷಿಯಲ್ ಜಸ್ಟಿಸ್ ಪರ ಯಾವಾಗ ಇದ್ದರು? ಹಾಂ, ಮಂಡಲ್ ಕಮಿಷನ್ ವರದಿನ ವಿರೋಧ ಮಾಡಿದವರು ಯಾರು? ಮಂಡಲ್ಗೆ ಪ್ರತಿಯಾಗಿ ಕಮಂಡಲ ಅಂತ ಯಾತ್ರೆ ಶುರು ಮಾಡಿದವರು ಯಾರು? ಒಂದು ಎರಡು ನೂರು ಆತ್ಮಹತ್ಯೆಗಳು ನಡೆದಾಗ ಸಂದರ್ಭದಲ್ಲಿ ಅದಕ್ಕೆ ಪ್ರಚೋದನೆ ಕೊಟ್ಟವರು ಯಾರು? ಹೈಯರ್ ಲರ್ನಿಂಗ್ ಇನ್ಸ್ಟಿಟ್ಯೂಷನ್ ರಿಸರ್ವೇಷನ್ ತಂದಾಗ ನೈಂಟಿ ತ್ರೀನಲ್ಲಿ ಅದಕ್ಕೆ ವಿರೋಧ ಮಾಡಿದವರು ಯಾರು? Seventy three, seventy third, seventy fourth ಅಮೆಂಡ್ಮೆಂಟನ್ನು ವಿರೋಧ ಮಾಡಿದವರು ಯಾರು? ಯಾವಾಗ ಬಿ ಜೆ ಪಿ ಯಾವಾಗ ಸಂವಿಧಾನ ಇದೆಯಲ್ಲ, ಸಂವಿಧಾನನ ಯಾವಾಗ ಗೌರವಿಸಿದ್ದಾರೆ? ಸಿ, ನೀವು ಆರ್ಗನೈಸರ್ ಪತ್ರಿಕೆ ನೋಡಬೇಕು ಅವತ್ತಂತೂ. ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿ ಜನವರಿ ಇಪ್ಪತ್ತಾರನೇ ತಾರೀಕು ಸಂವಿಧಾನ ಬಂದಾಗ ಸಾವರ್ಕರ್ ಏನು ಹೇಳಿದ್ದಾರೆ, ಗೋಲ್ವಾಲ್ಕರ್ ಏನು ಹೇಳಿದ್ದಾರೆ, ಇದನ್ನೆಲ್ಲ ನೋಡಬೇಕು. ಆಮೇಲೆ ಬಿ ಜೆ ಪಿಯವರು ಇದ್ದಾರಲ್ಲ, ಬರೀ ಸುಳ್ಳೇ ಹೇಳೋದು. ಮಹಾ ಅಂಬೇಡ್ಕರ್ ಅವರನ್ನು ಸೋಲಿಸಿದ್ರು ಕಾಂಗ್ರೆಸ್ನವರು. ಅಂಬೇಡ್ಕರ್ ಅವರೇ ಅವ್ರ ಸ್ನೇಹಿತರಿಗೆ ಪತ್ರ ಬರೆದಿದ್ದಾರೆ. ಆ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಏನಂತ ಉಲ್ಲೇಖ ಮಾಡಿದ್ದಾರೆ ಅಂತಂದರೆ, ನಾನು ಸೋಲಿಸಿದವರು ಸಾವರ್ಕರ್, ಹಿಂದೂ ಮಹಾಸಭಾದ ಅಧ್ಯಕ್ಷ.